ಮೊನ್ನೆ ದಿವಸ ಏನ್ ನಾವು ಕ್ಯಾಂಪ್ ಮಾಡಿ ನೂರ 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 ಹತ್ತು ಜನದಲ್ಲಿ ಸೆಲೆಕ್ಷನ್ ಆದು, ಅದರಲ್ಲಿ ಪರೆ ಬಂದಿರೋ ಅಂಥವ್ರು ಅರವತ್ತರಿಂದ ಅರವತ್ತೈದು ಜನ ಸೆಲೆಕ್ಷನ್ ಆದ್ರು. ಇವತ್ತು ತುಮಕೂರಿಗೆ ಕಳಿಸಿ ಇವತ್ತು ಆಪರೇಷನ್ ಮಾಡಿಸ್ಕೊಂಬಂದಿದ್ದೀವಿ. ಇವತ್ತು ಮೂವತ್ತೈದು ಜನನ ಆಪರೇಷನ್ ಆಗಿದೆ. ಇನ್ನ ಮೂವತ್ತು ಜನ ಸೋಮವಾರ ಕರ್ಕೊಂಡು ಹೋಗ್ತಾವ್ರೆ. ಇವತ್ತು ಯಶಸ್ವಿಯಾಗಿ ಇವತ್ತು ಎಲ್ಲರೂ ಏನು ಕ್ಯಾಂಪಿಗೆ ಏನು ಹೋಗಿದ್ರೋ ಎಲ್ಲ ನಮ್ಮ ಆ, ಪರೆ ಬಂದಿರೋ ಅಂತ ಎಲ್ಲ ಇವರು ಚೆನ್ನಾಗಿ ನೋಡ್ಕೊಂಡ್ರು. ಯಾವುದೇ ತೊಂದರೆ ಇಲ್ಲದ ರೀತಿನಲ್ಲಿ ನಮ್ಗೆ ವ್ಯವಸ್ಥಿತವಾಗಿ ಆಪರೇಷನ್ ಮಾಡಿ ನಮ್ಗೆ ಶಿರಾ ಕರ್ಕೊಂಬಂದು ಕೊಟ್ಟ ಕರ್ಕೊಂಬಂದು ಬಿಟ್ಟಿದ್ದಾರೆ. ನಮ್ಗೆ ಒಂದೇ ಒಂದು ಚಿಕ್ಕದು ಸಹ ಒಂದ್ ನೋವಿಲ್ಲ ರೀತಿಯಲ್ಲಿ ಆಪರೇಷನ್ ಮಾಡಿದ್ದಾರೆ. ಮುಂದೆನೂ ಸಹ ಚೆನ್ನಾಗಿ ಯಶಸ್ವಿಯಾಗಿ ನಡೀಲಿ ಅಂತೆಲ್ಲ ಆದ್ರೂ ನಾನಾದ್ರೂ ಹೇಳ್ತಾ, ಇವತ್ತೇನು ಮೂವತ್ತೈದು ಜನ ಎಲ್ಲರೂ ಇವತ್ತೇನಿದ್ದಾರೆ, ಯಾವುದೇ ಒಂದು ರೀತಿ ಪಾಪ ಒಬ್ರಿಗೂ ಒಂದು ಸಮಸ್ಯೆ ಆಗಿಲ್ಲ. ನಮ್ಗೆಲ್ಲ ಚೆನ್ನಾಗಿ ಕಾಣ್ತೈತೆ, ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾನಾದ್ರೂ ಹೇಳೋದಷ್ಟೇ, ಇವತ್ತು ಶಿರಾ ತಾಲೂಕಲ್ಲಿ ಹೋಬಳಿಗೆ ಒಂದೊಂದು ಪಂಚಾಯತಿಯಲ್ಲಿ ಇವತ್ತೇನು ಶಿರಾ ಶಿರಾ ಕಸ್ಬಾ ಹೋಬಳಿಯಲ್ಲಿ ಕೊಟ್ಟ ಪಂಚಾಯತಿ ತಗೊಂಡಿದ್ದೀವಿ, ನೆಕ್ಸ್ಟ್ ತಾವರೆಕೆರೆ ಪಂಚಾಯತಿ ತಗೊಂಡಿದ್ದೀವಿ, ಕಳ್ಳಂಬೆಳ್ಳ ಹೋಬಳಿಯಲ್ಲಿ ಸಿ ಬಿ ಅಗ್ರಹಾರ ಪಂಚಾಯತಿ, ಹಿಂಗೆ ಒಂದೊಂದು ಹೋಬಳಿಯಲ್ಲಿ ಒಂದೊಂದು ಪಂಚಾಯತಿ ಕಂಟಿನ್ಯೂಸ್ ಆಗಿ ಮೂವತ್ತೈದು ಪಂಚಾಯತಿನ ಒಂದು ಅವಕಾಶ ಮಾಡೋಂತ ಆ ಕ- ತಗೊಂಡು ಏನು ಈ ಕಾರ್ಯಕ್ರಮ ಮಾಡಿಕೊಟ್ಟಂತ ನಮ್ಮ ಲಯನ್ಸ್ ಕ್ಲಬ್ ಮಂಜುನಾಥ್ ಗೌಡ್ರಿಗೆ ಇದು ಅವ್ರಿಗೂ ಆ, ತಲುಪಬೇಕು. ಅವರು ಸಹ ಹೆಚ್ಚಿನದಾಗಿ ನಮ್ಗೆ ಸಪೋರ್ಟ್ ಕೊಟ್ಟು ಈ ಕ್ಯಾಂಪ್ ಅನ್ನು ಮಾಡ್ಕೊಡಕ್ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ರು. ನಿಜವಾಗ್ಲೂ ನಮ್ಮ ತಾಲೂಕಲ್ಲಿ ಯಾರು ಕತ್ಲಲ್ಲಿ ಇರಬಾರ್ದು, ಕತ್ಲಿಂದ ಮತ್ತೆ ಬೆಳಕಿಗೆ ಬರಬೇಕು ಇವತ್ತು. ಯಾಕೆಂದ್ರೆ ಈ ವಯಸ್ಸಾದ ಜನ ಈಗೆಲ್ಲ ಎಲ್ಲ ಬಡವರು ಇವ್ರು, ಯಾರು ಯಾರು ಶ್ರೀಮಂತರು ಮನೆಯವರಲ್ಲ, ಯಾರು ಎಲ್ಲ ಕೂಲಿ ಮಾಡಿ ಜೀವನ ಮಾಡೋ ಅಂತ ಜನ. ಇವತ್ತು ಇವ್ರು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಹೋಗಿ ಎರಡ್ ಸಾವಿರ ಮೂರ್ ಸಾವಿರ ಐದ್ ಸಾವಿರ ಖರ್ಚು ಮಾಡ್ಕೊಂಡು ಹೋಗಿ ಮಾಡ್ಕೊಂಬರೋ ಅಂತ ಪರಿಸ್ಥಿತಿ ಇಲ್ಲ. ಇವತ್ ನಿಜವಾಗ್ಲು ನನ್ಗದು ಅವ್ರು ನೋಡಿದ್ರೆ ಇವತ್ ಪ್ರತಿಯೊಬ್ರು ಹೇಳಿದ್ರು, ಅಣ್ಣ ನಮ್ ಚೆನ್ನಾಗ್ ಕಣ್ ಕಾಣ್ತೈತೆ, ನಮ್ ಚೆನ್ನಾಗಿ ನಾವು ದೂರದಿಂದ ಎಲ್ಲಾನು ನಾವು ನೋಡ್ಬೋದು ಅಂತ ಪ್ರತಿಯೊಬ್ರು ಹೇಳ್ತಾರೆ. ನಾನು ಅಷ್ಟ್ ಜನನು ಆ ಬಸ್ ಇಳಿಸ್ಕೋಬೇಕಾದ್ರೆ ಪ್ರತಿಯೊಬ್ರು ನಾನು ಕರೆದ್ ಮಾತಾಡ್ ಕೇಳ್ದೆ. ನಿಜವಾಗ್ಲು ನನ್ಗಾದ್ರೂ ಖುಷಿ ಅನ್ನಿಸ್ತು. ನಾನು ಸಹ ಮುಂದಿನ ಸರಿ ನನಗೆ ಬೇರೆ ಎಲ್ಲದಕ್ಕಿಂತ ಈ ಕಣ್ಣಿನ ದೃಷ್ಟಿ ಈ ತಾಲೂಕಲ್ಲಿ ಕೊಡಿಸ್ಬೇಕು, ಈ ಕತ್ಲಿಂದ ಬೆಳಕಿಗೆ ತರಬೇಕು ಎಂಬುದೇ ನನ್ನ ಗುರಿ. ಆ ಕೆಲಸನ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತಲ್ಲ ಅದು ನಾನಾದ್ರೂ ಹೇಳ್ತಾ ನನಗೆ ಮಾತು.
ಗಜಮಾರನಹಳ್ಳಿ.
ಜಿ ಟಿ ಚಿಕ್ಕಯ್ಯ. ನಮ್ಮ ಉಗ್ರೇಶ್ ಅವರು ಕಣ್ಣಿನ ದೃಷ್ಟಿಗೋಸ್ಕರ ಬೆಳಕು ಮಾಡೋದಕ್ಕೋಸ್ಕರ ಬಡವ್ರ ಬಗ್ಗರನ್ನೆಲ್ಲ ಕರೆಸಿ ಇವತ್ತು ತುಮಕೂರಿಗೆ ಕಳಿಸಿ ಒಳ್ಳೆ ಟ್ರೀಟ್ಮೆಂಟು, ಒಳ್ಳೆ ಆಪರೇಷನ್ ಮಾಡಿಸಿದ್ದಾರೆ. ಇವತ್ತು ಆ ಒಂದು ಹೋದರೆ ಯಾರು ಒಂದು ತಪ್ಪು ಮಾತಾಡಿಲ್ಲ, ಒಂದು ಕಷ್ಟಕ್ಕೂ ಸಿಕ್ಕಿಲ್ಲ. ಸುಖವಾಗಿ ಬಂದು ಸುಖವಾಗಿ ಬಂದಿದ್ದೀವಿ. ಅದಕ್ಕೋಸ್ಕರ ಕೊಟ್ಟಕ್ಕೆ ಬಂದು ಅವ್ರು ಭೇಟಿಯಾಗಿ ಹೋಗ್ಬೇಕಂತ ನಾವು ಬಂದ ಉದ್ದೇಶವಾಗಿ. ಅವ್ರಿಗೆ ಆಯುಷು, ಆರೋಗ್ಯ, ಇನ್ನೂ ದೇವರು ಮುಂದಕ್ಕೆ ಅವ್ರನ್ನ ಹತ್ತಿಸ್ಲಿ. ಸಂತೋಷ ನಮಗೆಲ್ಲ.
ಶಾಗ್ದಡು ನಮ್ಮ ಕೊಟ್ಟದಲ್ಲಿ ನಮಗೆ ಕಣ್ಗಳೇ ಕಾಣಿಸ್ತಿರ್ಲಿಲ್ಲ. ಇವತ್ತು ಮೂವತ್ತೈದು ಜನ ತುಮಕೂರಿಗೆ ಕಳಿಸ್ಕೊಟ್ಟು ಸಾಹೇಬ್ರೆ, ನಿಮ್ಮ ಉಗ್ರೇಶ್ ಸಾಹೇಬ್ರು ನಮ್ಗೆಲ್ಲರಿಗೂ ಕತ್ಲಿದ್ದರಿಗೆ ಬೆಳಕು ಕೊಟ್ಟು ನಮ್ಮನ್ನು ಇವತ್ತು ಸಂತೋಷವಾಗಿ ತಿರ್ಗಾ ನಾವು ತುಮಕೂರಿಂದ ಇಲ್ಲಿಗೆ ಕೊಟ್ಟಕ್ಕೆ ಬಂದು ಸಂತೋಷವಾಗಿ ನಮಗೆ ತಿಂಡಿ ಕೊಟ್ಟು ಸಂತೋಷವಾಗಿ ಕಳಿಸ್ಕೊಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯ ಐಶ್ವರ್ಯ, ಆನಂದ, ಮುಂದೆ ಒಳ್ಳೆ ಸುಭಿಕ್ಷವಾಗಿ ಅವ್ರ ಕಾರ್ಯಕ್ರಮಗಳು ನಡೀಲಿ ಅಂತನ ಹಾರೈಸ್ತೀನಿ ಸರ್. ಹಾ, ಫಸ್ಟ್ ಕ್ಲಾಸ್ ಆಗಿ ನೋಡ್ಕೊಂಡ್ರು ಸರ್. ನಮ್ಗೆ ಯಾವ ತೊಂದರೆನೂ ಇಲ್ಲ. ಊಟ ತಿಂಡಿ ನಮ್ಮನ್ನ ಟೀ ಕಾಫಿ ಕೊಟ್ಟು ಸುಖವಾಗಿ ನೋಡ್ಕೊಂಡಿದ್ದಾರೆ. ಮುಂದೇನು ಸಾಹೇಬರು ಜೋರಾಗಿ ಹೇಳ್ತಾರೆ, ಹಂಗೆ ನೋಡ್ ನೋಡ್ಕೊಂಡು ಈ ಬಡವರಿಗೆಲ್ಲ ಒಳ್ಳೆ ಕಣ್ಣು ಬರ್ಲಿ ಅಂತಾನೆ ಹಾರೈಸ್ತೀನಿ ಸರ್.
ಇವತ್ತು ಕ- ಕಗ್ಲಡಿನಲ್ಲಿ ಫಂಕ್ಷನ್ ಐತೆ ಅಂತ ನಿನ್ನೆ ಬಂದ್ವಿ. ಅಲ್ಲಿ ಎಲ್ಲರೂ ಸೇರಿ ಇಲ್ಲಿ ಊಟ ಉಪಚಾರ ಎಲ್ಲ ಮಾಡಿಸಿ, ಉಗ್ರೇಶರೆಲ್ಲ ಭಾಷಣ ಮಾಡಿ, ಎಲ್ಲಾ ಹಳ್ಳಿಗಳಿಗೂ ಸೌಲಭ್ಯ ಕರ್ಸಿ ಸೌಲಭ್ಯ ಕೊಟ್ಟು, ಮತ್ತೆ ಅವ್ರನ್ನ ಕಣ್ಣಿಲ್ದಾಗೆ ಕಣ್ಣಿನ ದೃಷ್ಟಿ ಕೊಡಿಸ್ಬೇಕು ನಾನು ಅಂತ ಮುಂದೆ ಬಂದ್ರು. ಆದ್ರೂ ಮುಂದೆ ಬಂದು ನಮ್ಗೆಲ್ಲ ಇಲ್ಲೇ ಚಿಕಿತ್ಸೆ ಕೊಡ್ಸಿ ಎಲ್ಲ ಚೆಕಪ್ ಮಾಡಿ ಮುಂದೆ ಕರ್ಕೊಂಡೋದ್ರು. ಅಲ್ಲೂ ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ಚೆಕಪ್ ಮಾಡಿ ಎಲ್ಲ ಕ್ಲೀನ್ ಆಗಿ ನೋಡ್ಕೊಂಡು ಊಟ ತಿಂಡಿ ಎಲ್ಲ ಸೌಲಭ್ಯ ಕೊಟ್ರು. ಮುಂದೆ ಉಗ್ರೇಶ್ ಅವ್ರು ಯಾವ್ದೇ ಸ್ಥಾನ ನಿಂತ್ಕೊಂಡ್ರು ಅವ್ರು ನಮ್ಗಿನ್ನ ಮುಂದೆ ಬರ್ಬೇಕು ಅಂಬೋದು ನಮ್ಗೆ ಅದೇ ಒಂದು ಗುರಿ ಸರ್. ಹ್ಮ್ ಈ ಮುಂದೆ ಅವರು ಎಲ್ಲ ಇವತ್ತು ಇದಕ್ಕಿಂತ ಇನ್ನು ಮುಂದೆ ಸೌಲಭ್ಯ ಬಡವರ ಬಗ್ಗರಿಗೆ ಇನ್ನೂ ಸೌಲಭ್ಯ ಕೊಡ್ತಾರೆ ಎಂಬ ನಂಬಿಕೆ ನಮ್ಗಿದೆ ಸರ್. ಅಷ್ಟು ಮಾಡ್ಕೊಟ್ರೆ ಸಾಕು ನಮ್ಗೆ ಎಲ್ಲ ಹಳ್ಳಿಗಳು.
ನಿಮ್ಗೆ ದೃಷ್ಟಿ ಇರ್ಲಿಲ್ವಲ್ಲ, ಇವತ್ತು ದೃಷ್ಟಿ ಕೊಟ್ಟಾರೆ, ಮುಂದೆ ಅವ್ರು ಹೆಂಗ್ ಆಶಿಸ್ತೀರಾ?
ಆ, ದೃಷ್ಟಿ ಕೊಟ್ಟಿದ್ದಾರೆ. ಮುಂದೆ ಅಂದ್ರೆ ಅವ್ರ ಮುಂದಕ್ಕೆ ಎಲೆಕ್ಷನ್ ನಿಂತ್ಕೊಳ್ಳಿ ಸರ್. ಆದ್ರೆ ನಾವು ನಿಮ್ಗೆ ದೃಷ್ಟಿ ಕೊಟ್ಟರಲ್ಲ ಅವರು, ನಾವು ಅದಕ್ಕಿಂತ ಮುಂದೆ ಮೇಲಕ್ ಬಂದು ಇನ್ನು ಹಳ್ಳಿ ಜನಕ್ಕೆ ಇನ್ನೂ ಸೌಲಭ್ಯ ಏನಾದ್ರು ಕೊಡ್ತಾರೆ ಅಂತ ನಂಬಿಕೆ ನಮ್ಗಿದೆ ಸರ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.